Agni, forever on fire.
December 5ನೇ ತಾರೀಕು hassan ದಲ್ಲಿ congress ಶಕ್ತಿ ಪ್ರದರ್ಶನಕ್ಕೆ ಸಜ್ಜಾಗಿದೆ. ಸಿದ್ದರಾಮಯ್ಯ ಸ್ವಾಭಿಮಾನಿ ಜನಾಂದೋಲನ ಸಮಾವೇಶ ಇರೋದ್ರಿಂದ ಮೈಸೂರಿನಲ್ಲಿ ಅಹಿಂದ ಸಮುದಾಯಗಳ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ. ರಾಜ್ಯ ಕುರುಬರ ಸಂಘದ ಮಾಜಿ ಅಧ್ಯಕ್ಷ ಸುಬ್ರಹ್ಮಣ್ಯ ನೇತೃತ್ವದಲ್ಲಿ ಸಭೆ. ಸಮಾವೇಶದಲ್ಲಿ ಹೆಚ್ಚಿನ ಜನರನ್ನ ಸೇರಿಸಬೇಕು ಅನ್ನುವಂಥ ತೀರ್ಮಾನವನ್ನ ಈ ಸಭೆಯಲ್ಲಿ ಕೈಗೊಳ್ಳಲಾಗಿದೆ. ಇದೇ ವೇಳೆ ಕಾರ್ಯಕ್ರಮದ ಕರಪತ್ರ ಬಿಡುಗಡೆ ಕೂಡ ನಡೆದಿದೆ. ಸಭೆಯಲ್ಲಿ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ಬಿಜೆ ವಿಜಯಕುಮಾರ್, ಮುಖಂಡರಾದ ಶಿವಣ್ಣ, ಕೆಎಸ್ ಶಿವರಾಮ್ ಸೇರಿದಂತೆ ಹಲವರು ಭಾಗಿಯಾಗಿದ್ರು. ಈಗಾಗಲೇ 3 ಕ್ಷೇತ್ರಗಳಲ್ಲೂ ಕೂಡ ಬೈ ಎಲೆಕ್ಷನ್ ಅಲ್ಲಿ congress ಗೆದ್ದು ಜಯಭೇರಿಯನ್ನ ಸಾಧಿಸಿದೆ. ಅದರ ಬೆನ್ನಲ್ಲೇ ಒಂದು ಸಮಾವೇಶವನ್ನ ನಡೆಸಬೇಕು ಅಂತ, ಅದು ಕೂಡ ಸಿದ್ದರಾಮಯ್ಯ ಸ್ವಾಭಿಮಾನಿ ಅನ್ನುವಂಥ ಶಕ್ತಿ ಪ್ರದರ್ಶನವನ್ನ ಮಾಡೋದಕ್ಕೆ ಅಂತ ಡಿಸೆಂಬರ್ 5ನೇ ತಾರೀಕು ದಿನಾಂಕವನ್ನ ನಿಗದಿ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಹಳೆ ಮೈಸೂರು ಭಾಗದಲ್ಲಿ ನಡೆಯುವಂತಹ ಶಕ್ತಿ ಪ್ರದರ್ಶನ ಇದು. ಹಳೆ ಮೈಸೂರು ಭಾಗದಲ್ಲಿ ಗೆದ್ದಿದ್ದಾಗಿದೆ, ಅದೇ ರೀತಿಯಾಗಿ ಶಿಗ್ಗಾವಿಯಲ್ಲಿ ಗೆದ್ರು, ಸಂಡೂರ್ನಲ್ಲಿ ಗೆದ್ರು, ಎಲ್ಲಾ ಕಡೆ ಕೂಡ ನಮ್ಮದೇ ಆಧಿಪತ್ಯ ಇನ್ಮೇಲೆ ಅನ್ನುವಂಥ ಶಕ್ತಿ ಪ್ರದರ್ಶನ ಮಾಡಬೇಕು ಅನ್ನುವಂಥ ಕಾರಣಕ್ಕೆ congress ತನ್ನ ಶಕ್ತಿ ಪ್ರದರ್ಶನಕ್ಕೆ ಸಜ್ಜಾಗ್ತಾ ಇದೆ. ಇದೇ ಡಿಸೆಂಬರ್ 5ನೇ ತಾರೀಕು ಈ ಒಂದು ಶಕ್ತಿ ಪ್ರದರ್ಶನ ನಡೆಯುತ್ತೆ. ಇದಕ್ಕೆ ಸಾಕಷ್ಟು ಜನರನ್ನ ಸೇರಿಸಬೇಕು. ಅಹಿಂದ ಅಂತ ಬಂದಾಗ ಅಲ್ಪಸಂಖ್ಯಾತ ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ದಲಿತ ವರ್ಗ ಇರ್ಬೋದು, ಒಕ್ಕಲಿಗ, ಹೀಗೆ ಎಲ್ಲಾ ವರ್ಗಗಳ ಜನರನ್ನು ಕೂಡ ಇಲ್ಲಿ ಈ ಸಮಾವೇಶದಲ್ಲಿ ಸೇರಿಸಬೇಕು. ಅತಿ ಹೆಚ್ಚಿನ ಜನಸಂಖ್ಯೆಯನ್ನ ಸೇರಿಸಿ ಈ ಸಮಾವೇಶವನ್ನ ಮಾಡಬೇಕು, congress ತನ್ನ ಶಕ್ತಿ ಪ್ರದರ್ಶನವನ್ನ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಈ ಒಂದು ಸಿದ್ದರಾಮಯ್ಯ ಸ್ವಾಭಿಮಾನಿ ಜನಾಂದೋಲನವನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ಹೀಗಾಗಿ ಇದರ ಪೂರ್ವಭಾವಿ ಸಭೆಯನ್ನ ನಡೆಸಲಾಯಿತು. ಈ ಸಭೆಯಲ್ಲಿ ರಾಜ್ಯ ಕುರುಬರ ಸಂಘದ ಮಾಜಿ ಅಧ್ಯಕ್ಷ ಆಗಿರುವಂತಹ ಸುಬ್ರಹ್ಮಣ್ಯ ಅವರಿರ್ಬೋದು, ಅವರ ನೇತೃತ್ವದಲ್ಲಿ ನಡೆದಂಥ ಸಭೆ ಇದು. ಈ ಸಭೆಯಲ್ಲಿ ಅನೇಕ ಮುಖಂಡರು ಕೂಡ ಭಾಗಿಯಾಗಿದ್ರು. ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ಬಿಜೆ ವಿಜಯಕುಮಾರ್, ಮುಖಂಡ ಆಗಿರುವಂಥ ಶಿವಣ್ಣ ಹಾಗೂ ಕೆಎಸ್ ಶಿವರಾಮ್ ಸೇರಿದಂತೆ ಅನೇಕರು ಭಾಗಿಯಾಗಿ ಈ ಒಂದು ಸಮಾವೇಶ ಅಂತ ಬಂದಾಗ ಅದರ ರೂಪುರೇಷೆ ಹೇಗಿರುತ್ತೆ, ಜನರನ್ನ ಸೇರಿಸಬೇಕು ಅಂತ ಬಂದ್ರೆ ಅವ್ರಿಗೆ ವಾಹನದ ವ್ಯವಸ್ಥೆ ಇರ್ಬೋದು, ಅವ್ರು ಬಂದಂತ ಸಂದರ್ಭದಲ್ಲಿ ವೇದಿಕೆ ವ್ಯವಸ್ಥೆ ಇರ್ಬೋದು, ಆಸನಗಳ ವ್ಯವಸ್ಥೆ ಇರ್ಬೋದು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಆ ತಯಾರಿ ಹೇಗಿರಬೇಕು, ಕಾರ್ಯಕ್ರಮವನ್ನ ಹೇಗೆ ಸುಗಮವಾಗಿ ನಡೆಸ್ಕೊಡ್ಬೇಕು, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಒಂದಷ್ಟು ಚರ್ಚೆಗಳನ್ನ ಮಾಡಿದ್ದಾರೆ. ಉದ್ದೇಶ ಏನಪ್ಪಾ ಅಂದ್ರೆ ಜನರನ್ನ ಹೆಚ್ಚಾಗಿ ಸೇರಿಸಬೇಕು, congress ಸರ್ಕಾರವನ್ನ ಮತ್ತಷ್ಟು ಭದ್ರಗೊಳಿಸಬೇಕು, congress ಸರ್ಕಾರಕ್ಕೆ ಜನರ ಬೆಂಬಲ ಇದೇ ರೀತಿಯಾಗಿ ಮುಂದುವರಿಬೇಕು ಅನ್ನುವಂಥ ಕಾರಣಕ್ಕೆ ಈ ಒಂದು ಸಮಾವೇಶವನ್ನ ಹಮ್ಮಿಕೊಳ್ತಾ ಇದ್ದಾರೆ. ಅದರ ಪೂರ್ವಭಾವಿ ಸಭೆ ಕೂಡ ನಡೆದಿದೆ.
ಪ್ರತಿಯೊಬ್ಬರು ಕೂಡ ಗಮನ ಇಟ್ಕೊಂಡು hassan ನಡೆಯುವಂತ ಒಂದು.
ಮುಖ್ಯಮಂತ್ರಿಗಳು ಇಡೀ ದೇಶದಲ್ಲಿ ಯಾರು ಆ ಒಂದು ಧ್ವನಿಯನ್ನು ನಾವು ಉಳಿಸ್ಕೊಳ್ಳಬೇಕಾಗಿದೆ. ಅದು ನಮ್ಮ ಅಸ್ತಿತ್ವವನ್ನು ಕೂಡ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಲಕ್ಷ ಲಕ್ಷ ಜನರ ಸಂಖ್ಯೆಯಲ್ಲಿ ನಾವು ಹೋಗ್ಬೇಕು. ಕರ್ನಾಟಕದಲ್ಲಿ ಮಾತ್ರ.